ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಯಲ್ಲಾಪುರ ತಾಲೂಕಿನ ಅರ್ಬೇಲ್ ಗ್ರಾಮದಲ್ಲಿ ಬುಧವಾರ ಬೆಳಿಗ್ಗೆ ಭೀಕರ ಲಾರಿ ಅಪಘಾತ ಸಂಭವಿಸಿ ಹತ್ತು ಜನರು ಮೃತಪಟ್ಟ ಘಟನೆ ತಿಳಿಯುತ್ತಿದ್ದಂತೆ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ವಿವಿಧ ಇಲಾಖೆಯ ಹಿರಿಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಭೇಟಿ ನೀಡಿದರು. ಆಸ್ಪತ್ರೆಯ ಆವರಣದಲ್ಲಿ ಲಾರಿ ಅಪಘಾತದಲ್ಲಿ ಮೃತಪಟ್ಟ ಸವಣೂರಿನ ಜನರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಶಿಗ್ಗಾಂವಿ ಶಾಸಕ ಯಾಸಿರ್ ಖಾನ್ ಪಠಾಣ್, ಯಲ್ಲಾಪುರ ಶಾಸಕ Shivaram Hebbar, I G P Amit Singh, S P M Narayana, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಹಾಗೂ ಇನ್ನಿತರ ಹಿರಿಯ ಅಧಿಕಾರಿಗಳು ಆಸ್ಪತ್ರೆಗೆ ಆಗಮಿಸಿದ್ದರು. ಲಾರಿ ಅಪಘಾತದಲ್ಲಿ ಮೃತಪಟ್ಟ ಕುಟುಂಬದವರಿಗೆ ಸರ್ಕಾರದ ವತಿಯಿಂದ ತಲಾ ಮೂರು ಲಕ್ಷ ರೂಪಾಯಿ ಪರಿಹಾರ ಧನವನ್ನು ನೀಡಲು ಮುಖ್ಯಮಂತ್ರಿಯವರು ಒಪ್ಪಿಗೆ ನೀಡಿದ್ದಾರೆ ಎಂದು ಶಿಗ್ಗಾಂವಿ ಶಾಸಕ ಯಾಸಿರ್ ಖಾನ್ ಪಠಾಣ್ ತಿಳಿಸಿದರು. ಘಟನೆಯಲ್ಲಿ ಗಾಯಗೊಂಡವರಿಗೆ ಸಂಪೂರ್ಣ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸಲಿದೆ ಎಂದು ಯಾಸಿರ್ ಖಾನ್ ಪಠಾಣ್ ಮಾಹಿತಿ ನೀಡಿದರು.
ನಮ್ಮ ನನ್ನ ವಿಧಾನಸಭಾ ಕ್ಷೇತ್ರದ ಸವಣೂರು ಪಟ್ಟಣದ ನಿವಾಸಿಗಳು ಆ, ಪ್ರತಿ ಮಂಗಳವಾರ ಅವರು ಇಲ್ಲೇ ಯಲ್ಲಾಪುರ ಮಾರ್ಗವಾಗಿ ಕುಮಟಾ, ಹೊನ್ನಾವರ ಸಂತೆಗೆ ಹೋಗ್ತಾರೆ. ರೈತರಿಂದ ಮಾಲನ್ನು ಖರೀದಿ ಮಾಡಿ, ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು, ಆ, ರೈತರಿಂದ ಮಾಲನ್ನು ಪರ್ಚೇಸ್ ಮಾಡಿ ಅದನ್ನು ಇಲ್ಲಿ ಮಾರಲಿಕ್ಕೆ ಅವರು ಬಾಡಿಗೆ ವೆಹಿಕಲ್ ಮುಖಾಂತರ ಬರ್ತಾರೆ. ನಿನ್ನೆ ದಿನ ಈ ಯಲ್ಲಾಪುರ ಘಾಟಲ್ಲಿ ಸುಮಾರು ನಾಲ್ಕು ಗಂಟೆಗೆ ಮೋಸ್ಟ್ಲಿ ಮಾನ್ಯ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿ ಪ್ರಾಥಮಿಕ ತನಿಖೆಯಿಂದ ಹೇಳಿರೋ ಪ್ರಕಾರ ಫಾಗ್ ಏನಿರ್ತೈತಲ್ಲ, ಅದರಿಂದ ಆ, ಈ ಘಟನೆ ಸಂಭವಿಸಿದೆ. ಅದು ದುರಂತ. ಈ ಸ್ಥಳದಲ್ಲಿ ಸುಮಾರು ಒಂಬತ್ತು ಜನ ಅಲ್ಲೇ ತೀರ್ಕೊಂಡಿದ್ದಾರೆ. ಒಬ್ಬರು ಕೆ ಎಮ್ ಸಿಗೆ ತೀರ್ಕೊಂಡಿದ್ದಾರೆ.
ವಿಶೇಷವಾಗಿ ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ನ ಒಂದು ಮುತುವರ್ಜಿಯಿಂದ, ಯಾಕಂತ ಹೇಳಿದ್ರೆ ಪೀಕ್ ಫಾರೆಸ್ಟ್ ಏರಿಯಾ, ಅಲ್ಲಿ ರಾತ್ರಿ ಗಾಡಿನೂ ತಿರುಗೋದಿಲ್ಲ. ಆ ಸಂದರ್ಭದಲ್ಲಿ ಇವರೊಬ್ಬ ಸಿಬ್ಬಂದಿಗೆ ಅವರು ನಾರ್ಮಲಿ ಬೀಟಿಗೆ ಹಾಕಿದ್ದಾರೆ. ಸೊ ಸ್ಥಳದಲ್ಲಿ ಪೊಲೀಸ್ ಅವ್ರು ಬಂದು ಎಲ್ಲರಿಗೂ ಮಾಹಿತಿ ಕೊಟ್ಟರಿಂದ ಇನ್ನೂ ಸುಮಾರು ಒಂದು ಹತ್ತು ಹನ್ನೆರಡು ಜನರ ಪ್ರಾಣ ಉಳಿಸಿದ್ರು. ಕೇರಿನ ಕೆರಿನಿಂದ ಗಾಡಿ ಎತ್ತಲಿಲ್ಲ ಅಂದ್ರೆ, ಯಾಕಂದ್ರೆ ಡಬ್ ಆದ ತಕ್ಷಣ ಅದೆಲ್ಲ ಗೂಡ್ಸ್ ಅವ್ರ ಮೈ ಮೇಲೆ ಬಿದ್ದು ಉಸಿರುಗಟ್ಟು ಸತ್ತಿದ್ದಾರೆ. ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗೂ ಇಲ್ಲಿಯ ವೈದ್ಯಾಧಿಕಾರಿಗಳು, ವಿಶೇಷವಾಗಿ ಇಲ್ಲಿಯ ಯಲ್ಲಾಪುರ ಶಾಸಕರು ಬಂದಿದ್ರು. ಆಮೇಲೆ ಈ ಜಿಲ್ಲಾ ಮಂತ್ರಿಗಳಾದಂಥ ಮಂಕಳ ವೈದ್ಯವರ ಸೂಚನೆಯ ಮೇರೆಗೆ ಬಹಳಷ್ಟು ಜನರ ಪ್ರಾಣ ಉಳಿಸಿದ್ದಾರೆ. ಸೊ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾನು ಮಾತನಾಡಿದಾಗ, ನಾನು ಕೂಡ ಮತ್ತು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಹಾಗೂ ಇಲ್ಲಿ ಮಂಕಳ ವೈದ್ಯವರು ಮಾತನಾಡಿ, ಈಗಾಗಲೇ ಪ್ರಾಣ ಕಳೆದುಕೊಂಡಂಥ ಕುಟುಂಬದವರಿಗೆ ಮೂರು ಲಕ್ಷ ರೂಪಾಯಿಯನ್ನು ಎನ್ ಡಿ ಆರ್ ನಿಮ್ಮ ಪ್ರಕೃತಿ ವಿಕೋಪ ನಿಧಿಯಡಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಪರಿಹಾರ ತಗೊಂಡು ಬರ್ತಾ ಇದ್ದಾರೆ. ಇಮಿಡಿಯೇಟ್ಲಿ ಇವತ್ತೇ ಮೂರು ಲಕ್ಷ ರೂಪಾಯಿ ಅವರಿಗೆ ಕೊಡುವಂಥ ಕೆಲಸ ಮಾಡ್ತೀವಿ. ಜೊತೆಗೆ ಯಾರ್ಯಾರು ಗಾಯಾಳುಗಳಾಗಿದ್ದಾರೆ ಅವರ ಚಿಕಿತ್ಸಾ ವೆಚ್ಚವನ್ನು ಸರ್ಕಾರ ಸಂಪೂರ್ಣವಾಗಿ ವೆಚ್ಚವನ್ನು ಭರಿಸ್ತದೆ. ಹಾಗೂ ಯಾರು ಮನೆಯಲ್ಲಿ ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ ಆ ಮನೆಯವರಿಗೆ ದೇವರು ಅವರಿಗೆ ಸಮಾಧಾನ ಕೊಡಲಿ. ಹಾಗೂ ಅವರ ಜೊತೆಗೆ ಅವ್ರ ಕುಟುಂಬದ ಜೊತೆಗೆ ನಾನೊಬ್ಬ ಶಾಸಕನಾಗಿ ಹಾಗೂ ನಮ್ಮ ರಾಜ್ಯ ಸರ್ಕಾರ ಅವರ ಜೊತೆಗೆ ನಿಲ್ಲುತ್ತದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಬಡ ಕುಟುಂಬದವರಲ್ಲ ಸರ್ ಟೋಟಲ್?
ಎಲ್ಲರಿಗೆ ನೋಡಿ, ಪಾಪ ನಾಲ್ಕು ಗಂಟೆ ರಾತ್ರಿಗೆ ಬಂದು ಯಲ್ಲಾಪುರಲ್ಲಿ ತರಕಾರಿ ಮಾರ್ಲಿಕ್ಕೆ ಹೋಗ್ತಾರೆ ಅಂದರೆ hundred percent they are belongs to very poor family, unemployed. ಅವರು ನಿರ್ಗತಿಕರಿದ್ದಾರೆ, ಮನೆಯಲ್ಲ ಅವ್ರಿಗೆ. ಆಮೇಲೆ ಎಲ್ಲ ಯೂತ್ಸು, ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷ, ಉದ್ಯೋಗ ಇರಲಾರ್ದಕ್ಕೆ ಅವರು ಪಾಪ ಕುಟುಂಬ ನಿರ್ವಹಣೆಗಾಗಿ ಅವರು ಅಲ್ಲಿಂದ ಎರಡುನೂರು ಕಿಲೋಮೀಟ್ರು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಲಿಕ್ಕೆ ಬರೋರು ಪಾಪ ತುಂಬ. ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿದೆ. ಎರಡು ಲಕ್ಷ ಮತ್ತು ನಾವು ಒತ್ತಾಯ ಮಾಡಿದ ಮೂರು ಲಕ್ಷ ಅಂತ ಹೇಳಿದರು. ಮೂರು ಲಕ್ಷ ಇವತ್ತೇ ನಾವು ಸಂಬಂಧಪಟ್ಟಂಥ ಕುಟುಂಬಗಳಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ. ಹೆಚ್ಚಿನ ಪರಿಹಾರಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕಡೆ ಬೇಡಿಕೆ ಇಟ್ಟು ಇನ್ನೂ ಹೆಚ್ಚಿನ ಪರಿಹಾರವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಹಾಗೂ ಮಂಕಳ ವೈದ್ಯ ಸಾಹೇಬ್ರ ಜೊತೆಗೆ ಹೋಗಿ ಹೆಚ್ಚಿನ ಪರಿಹಾರವನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ.
ವಿಶೇಷವಾಗಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನು ಅಭಿನಂದನೆ ಹೇಳ್ತೀನಿ. ಎಸ್ ಪಿ ಅವರು ಬಹಳ ತುರ್ತಾಗಿ ಸುತ್ತಮುತ್ತ ಎಲ್ಲ ತಾಲೂಕುಗಳ ರಕ್ಷಣಾ ಪಡೆಯನ್ನು ಕರೆಸಿ ಎಲ್ಲ ಬಾಡಿಗಳನ್ನು ಶಿಫ್ಟ್ ಮಾಡಿ ನಮ್ಮ ಅಲ್ಬೇರ್ ಊರಿನ ಜನನೂ ಕೂಡ ಅನೇಕ ಕಷ್ಟಪಟ್ಟು ಯಲ್ಲಾಪುರ ಜನ, ಗುಲ್ಲಾಪುರ ಜನ, ಅಲ್ಬೇರ್ ಜನ ಸಾರ್ವಜನಿಕ ಸಹಭಾ ಸಹಭಾಗಿತ್ವದಿಂದ ಮತ್ತು ಸ್ವಲ್ಪ ಜನ ಸಾಯಬೇಕಾಗಿ ಉಳಿಸ್ಕೊಳ್ಳಿಕ್ಕೆ ಕಾರಣ ನಮ್ಮ ಆಸ್ಪತ್ರೆ ಸಿಬ್ಬಂದಿಗಳು ಅಹೋರಾತ್ರಿ ಹೋರಾಟ ಮಾಡಿ ಹಾಸ್ಪಿಟ್ಲನ್ನು
ಯಲ್ಲಾಪುರ ಜನ ತುಂಬ ಒಳ್ಳೆ
ತುಂಬ ಒಳ್ಳೆಯ ಆಸ್ಪತ್ರೆ ಅಂತ ಎಲ್ಲವೂ ಹೇಳ್ತಾರೆ. ಅದೇ ನಾವೇ ನನ್ನ ಕಡೆ ಹೇಳ್ತೀವಿ. ಹಾಗಾಗಿ ಇಲ್ಲಿ ಆಸ್ಪತ್ರೆ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ಸಹ ಜನರ ಸಹಕಾರ ಸಹಭಾಗಿತ್ವದಿಂದ ಬಾಡಿಗಳನ್ನು ಪೋಸ್ಟ್ಮಾರ್ಟಮ್ ಮಾಡಿ ಊರಿಗೆ ಕಳಿಸ್ತಾ ಇದ್ದೇವೆ. ಈಗಾಗಲೇ ಮುಖ್ಯಮಂತ್ರಿಗಳ ಸೂಚನೆಯಂತೆ ಉತ್ತರ ಕನ್ನಡ ಜಿಲ್ಲಾಧಿಕಾರಿಗಳು ಮೂರು ಮೂರು ಲಕ್ಷ ರೂಪಾಯಿ ಅಂತೆ ವಿಪತ್ತು ನಿಧಿಯಿಂದ ಕುಟುಂಬಕ್ಕೆ ಕೊಡ್ತಕ್ಕಂಥ ನಿಶ್ಚಯವನ್ನು ಮಾಡಿ ಆದೇಶ ಹೊರಡಿಸಿದ್ದಾರೆ.
ಮೂರು ಲಕ್ಷ.
ಅದು ಸರಿಯಾದಂಥ ಅಡ್ರೆಸ್ಗಳು ತಗೊಂಡು ಅವ್ರ ಕುಟುಂಬಕ್ಕೆ ಹಣ ಸಿಗತ್ತೆ. ಮತ್ತು ಹೆಚ್ಚಿನ ಕೊಡಬೇಕಾದಂಥ ಪರಿಹಾರದ ಬಗ್ಗೆ ನಾನು ಮತ್ತು ಪಟ್ಟಣವನ್ನು ಮುಖ್ಯಮಂತ್ರಿ ಜೊತೆ ಮಾತನಾಡಿ ಆ ಬಡ ಕುಟುಂಬಕ್ಕೆ ಏನೆಲ್ಲ ಸಹಾಯ ಮಾಡಲಿಕ್ಕೆ ಸಾಧ್ಯವೋ ಅದನ್ನು ಮಾಡ್ತೀವಿ. ಒಟ್ಟಾರೆ ನಾವೇನೆಲ್ಲ ಮಾಡ್ಬೋದು, ಆದ ಕುಟುಂಬಕ್ಕೆ ಆದ ನಷ್ಟವನ್ನು ತುಂಬಿಕೊಡೋದಕ್ಕೆ ಸಾಧ್ಯ ಇಲ್ಲ. ಇದೊಂದು ನನ್ನ ತಾಲೂಕಿನಲ್ಲಿ ಆದಂಥ ಅತಿ ದೊಡ್ಡ ಘಟನೆ. ನಾವು ಆರು ಏಳು ತನಕ ನೋಡಿದ್ವಿ, ಈಗ ಹತ್ತು ಬಾಡಿಗಳು ಒಂದೇ ಥರ ಅಂತ ಘಟನೆಯನ್ನು ನೋಡಿರಲಿಲ್ಲ. ಹಾಗಾಗಿ ನಾನು ಬೆಳಗ್ಗಿಂದ ಇಲ್ಲೇ ಇದ್ದೆ, ಪಟ್ಟಣ ಅವ್ರು ಬರೋ ತನಕನೂ ಇಲ್ಲೇ ಇದ್ದು ಏನೆಲ್ಲ ದಕ್ಷತೆಯನ್ನು ಕೆಲಸ ಮಾಡಬೇಕು ತಂಡಕ್ಕೆ ಹೇಳಿ ಮಾಡಿಕೊಟ್ಟಿದ್ದೇವೆ. ಅವ್ರ ಕುಟುಂಬಕ್ಕೆ, ಆತ್ಮಕ್ಕೆ, ಅವ್ರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ, ಕುಟುಂಬಕ್ಕೆ ದುಃಖದಿಂದ ಮೇಲೇಳತಕ್ಕಂಥ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಲಾರಿ ಅಪಘಾತದ ದುರ್ಘಟನೆಯಲ್ಲಿ ಮೃತಪಟ್ಟವರಿಗೆ ಸರ್ಕಾರದ ವತಿಯಿಂದ ಮಂಜೂರಿಯಾದ ಮೂರು ಲಕ್ಷ ರೂಪಾಯಿ ಪರಿಹಾರ ಧನದ ಆದೇಶ ಪತ್ರವನ್ನು ಜಿಲ್ಲಾಧಿಕಾರಿ ಎಂ ಲಕ್ಷ್ಮೀಪ್ರಿಯಾ ಅವರು ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್, ಶಿಗ್ಗಾಂವಿ ಶಾಸಕ Yasir Khan Pathan, I G P Amit Singh, S P M Narayana ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಜಿ ಎನ್ ಭಟ್ ತಟ್ಟಿಗದ್ದೆ, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, ಯಲ್ಲಾಪುರ.